ಅವರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಗುರುಜಿ. ದೇವರೇ ಎಲ್ಲವನ್ನ ನೋಡ್ಕೊಳ್ತಾನ ಹೇಗೆ ಅಂತ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದೊಂಥರ ವಿಶೇಷವಾಗಿದೆ ಮಾತು.
ಹ್ಮ್
ಭಾರ ಎಲ್ಲ ತೆಗೆದು ದೇವ್ರ ಮೇಲೆ ಹಾಕ್ಬಿಡೋದು.
ಹ್ಮ್ ಹೌದು, ಹ್ಮ್
ಸರಿನೇ, ಅದು ತಪ್ಪಲ್ಲ, ಸಾವಿರ ಲಕ್ಷ ಪಟ್ಟು ಸರಿನೇ.
ಹ್ಮ್
ಯಾಕೆ ಅಂದರೆ ಭಗವಂತ ಅನ್ನೋ ಒಂದು ವಾಕ್ಯ ನಾವೇನು ಹೇಳ್ತೀವಿ, ಅದು ಹೇಳುವಾಗಲೇ ಒಂದು ಶಕ್ತಿ ಬಂದ್ಬಿಡತ್ತೆ ನಮ್ಮಲ್ಲಿ.
ಹ್ಮ್ ಹ್ಮ್
ಯಾವಾಗ ಶಕ್ತಿ ಬರುತ್ತೆ? ಎಲ್ರಿಗೂ ಶಕ್ತಿ ಬರಲ್ಲ. ಹೇಳ್ತಾ ಹೇಳ್ತಾ ಇನ್ನು ಅಳ್ತಾ ಜಾಸ್ತಿ ಅಳೋ ಜಾಸ್ತಿ ಮಾಡ್ತಾರೆ ಅವರು.
ಹ್ಮ್
ಏನು ಸ್ವಾಮಿ ದೇವರು ಅಂತೀರಾ, ನಾನು ಮಾಡಿ ಮಾಡಿ ಹಿಂಗಾಗಿದ್ದೀನಿ ಅಂತ.
ಹ್ಮ್ ಹೌದು ಹ್ಮ್
ಅಲ್ವಾ? ಆದರೆ ಅದು ಆ ಹೀನತೆ, ಶಕ್ತಿ ಹೀನತೆಯಿಂದ ಮನುಷ್ಯ ದೌರ್ಬಲ್ಯ ಆಗ್ತಾನೆ, ದುರ್ಬಲತೆ ಆಗ್ತಾನೆ.
ಹ್ಮ್ ಹ್ಮ್
ಅದಕ್ಕೆ ನಾವು ದೇವರ ಮೇಲೆ ಭಾರ ಹಾಕೋದು ಎಷ್ಟರ ಮಟ್ಟಕ್ಕೆ ಸರಿ, ಸರಿನಾ ತಪ್ಪ?
ಹ್ಮ್
ಪ್ರತಿಯೊಂದಕ್ಕೂ ದೇವರಿಂದನೇ ದೇವರಿಂದನೇ ನಡೆಯೋದು ಅಂತ ಎಲ್ಲರಿಗೂ ಗೊತ್ತು.
ಹ್ಮ್
ಆದರೆ ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ.
ಹ್ಮ್
ಈ ಮಾತು ಒಪ್ಕೋಬೇಕಾ ಒಪ್ಕೋಬಾರ್ದ? ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ, ಈ ಅನುವಂಶ ಅನುವಂಶೀಯತೆ ಅಂತ ಹೇಳ್ತೀವಿ ನಾವು. ವಂಶದಲ್ಲಿ ಬಂದಿರತಕ್ಕಂತಹ ಕಾಯಿಲೆಗಳು ದೂರ ಆಗಿದೆಯಾ ಅಂತ ತಿಳ್ಕೊಂಡ್ರೆ ದೇವರಿಗೆ ನಾವು ಹೊಣೆ ಮಾಡಬೇಕಾ ಬೇಡ ಅಂತ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಹೌದಲ್ಲ? ಅನುವಂಶೀಯತ ಕಾಯಿಲೆಗಳು ಇದೆ, ಇದೆ ತಾನೆ ಕುಟುಂಬದಲ್ಲಿ?
ಹೌದು ಹೌದು.
ಈಗ ಮೊದಲಿಂದಲೂ ಇದೆ, ವಂಶ ಪಾರಂಪರ್ಯವೂ ಇದೆ.
ಹ್ಮ್
ಹಾಗಿದ್ದ ಮೇಲೆ ದೇವರಿಗೆ ಟೈಮ್ ಇಲ್ವಾ, ನಿಮ್ಮ ಮೇಲೆ ಇಷ್ಟ ಇಲ್ವಾ, ನಿಮ್ಮ ಮೇಲೆ ಕೋಪನ, ಅಥವಾ ನೀವು ಪೂಜೆ ಮಾಡಲಿಲ್ಲ ಅಂತಾನ, ಯಾಕೆ ರಿಪೇರಿ ಆಗ್ತಾ ಇಲ್ಲ?
ಹ್ಮ್
ಇದು ನಾವು ಗಮನಿಸ್ಕೋಬೇಕಾಗತ್ತೆ. ಭಗವಂತನಿಗೆ ನಾವು ಲಂಚ ಕೊಡೋ ಅವಶ್ಯಕತೆ ಏನಿಲ್ಲ, ಹೌದಲ್ಲ?
ಹ್ಮ್
ಭಗವಂತ ನಮಗೆ ಕೊಡೋದು.
ಹ್ಮ್
ಆದರೆ ನಾವೆಲ್ಲಿ ತಪ್ಪು ಮಾಡ್ತಾ ಇದ್ದೀವಿ? ಮನೆ ಮುಂದೆ ರಸ್ತೆ ಇದ್ದರೆ ತುಂಬ ಒಳ್ಳೆಯದು ಅಂತ ತಿಳ್ಕೊಂಡಿದ್ದೀವಿ, ಹೌದಲ್ಲಮ್ಮ?
ಹ್ಮ್ ಹೌದು.
ಈಗ ಅದಕ್ಕೆ ಮುಂಚೆ ಒಂದು ಸಣ್ಣ ಟಿಪ್ಸ್ ಹೇಳ್ತೀನಿ. ಏನು?
ಹ್ಮ್
ವಂಶೀಯತೆ ಕಾಯಿಲೆಗಳು ಯಾವುದು? ಮೊದಲನೇದು ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ.
ಹ್ಮ್ ಹ್ಮ್
ಇವತ್ತಿಂದ ಅಲ್ವಲ್ಲ ಇದು, ಮೊದಲು ಸ್ವಲ್ಪ ಕಮ್ಮಿ ಇತ್ತು, ಈಗ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಜಾಸ್ತಿ. ಹ್ಮ್
ಎರಡನೇದು ಕ್ಯಾನ್ಸರ್.
ಹ್ಮ್
ಮೂರನೇದು ಮಂಜು ಕಟ್ಕೊಳ್ತದೆ, ಅಂದರೆ ಕರುಳು ಇದರಲ್ಲಿ ಕಣ್ಣಲ್ಲಿ ಪೊರೆ ಬೆಳೀತಕ್ಕಂಥದ್ದು.
ಹ್ಮ್ ಹ್ಮ್
ನಾಲ್ಕನೇದು ಜೀವನ ಪರ್ಯಂತ ಯೋಚನೆ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಮ್
ಇದಿಷ್ಟು ಸಮಸ್ಯೆಗೆ ಮೂಲ ಕಾರಣ ಸ್ಟ್ರೋಕ್.
ಹ್ಮ್
ಇದು ಪರ್ಮನೆಂಟಾಗಿ ಪಕ್ಕಾ ಕೂತ್ಕೊಂಡ್ಬಿಟ್ಟಿದೆ ಜಾಗ ಮಾಡಿ, ಹೌದಾ?
ಹ್ಮ್
ಈಗ ನಾವು ಇದರಿಂದ ನಾವು ಹೊರಗೆ ಬಂದೇ ಇಲ್ಲ. ಇದು ರಿಮಿಡಿ ಆಗಿದೆಯಾ? ರಿಪೇರಿ ಆಗಿದೆಯಾ? ಇಲ್ಲ ಅಲ್ಲ.
ಇಲ್ಲ. ಹ್ಮ್
ಹಾಗಿರ್ಬೇಕಾದ್ರೆ ರಿಪೇರಿ ಆಗಿಲ್ಲ ಅಂದರೆ ಈಗ ದೇವ್ರ ಹೊಣೆನ ನಾವು ಹೊಣೆನ ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಹಾಗಿರ್ಬೇಕಾದ್ರೆ ಇದಕ್ಕೆ ತಪ್ಪು ಏನು ಅಂತಕ್ಕಂಥದ್ದು ದೇವ್ರ ಮೇಲೆ ಹಾಕೋದ ನಾವು ತಿಳ್ಕೊಳ್ಳೋದ ಅಂತಕ್ಕಂಥ ವಿಷಯಕ್ಕೆ ಬಂದರೆ, ಮನೆ ಮುಂದೆ ರಸ್ತೆ ಇದ್ದರೆ ಒಳ್ಳೆಯದು, ಶಾಸ್ತ್ರದಲ್ಲೂ ಒಳ್ಳೆಯದು ಅಂತ ನಾವು ತಿಳ್ಕೊಂಡಿದ್ದೀವಿ, ಹೌದಾ?
ಹ್ಮ್ ಹ್ಮ್
ಇದನ್ನ ನಿವಾರಣೆ ಮಾಡ್ಕೊಳ್ತಕ್ಕಂತಹ ಒಂದು ವಿಚಾರಕ್ಕೆ ಹೋದಾಗ ಇದಕ್ಕೆಲ್ಲ ಪಕ್ಕವಾಗಿರ್ತಕ್ಕಂಥ ಪರಿಹಾರ ಮಾರ್ಗ ಯಾವುದು ಅಂದರೆ ರಸ್ತೆನೇ.
ಹ್ಮ್ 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 ಹೌದು.
ಈಗ ಏನು ಹೇಳಿದೆ ನಾನು, ರೋಗಗಳು ಕಾಯಿಲೆಗಳು, ಇದಕ್ಕೆಲ್ಲ ಪರಿಹಾರ ಮಾರ್ಗ ಏನು ಅಂದರೆ ಮನೆಯ ಸುತ್ತ ರಸ್ತೆಗಳು ಇರಬೇಕು ಅಂತಕ್ಕಂತಹ ಶಾಸ್ತ್ರ. ಮನೆಯ ಸುತ್ತ ರಸ್ತೆ ಇರಬೇಕು.
ಹ್ಮ್
ಗಾಬರಿ ಆಗೋದು ಬೇಡ, ಮನೆ ಸುತ್ತ ರಸ್ತೆ ತಗೊಳ್ಳೋ ಸೈಟಲ್ಲಿ ಸಿಕ್ಕತ್ತೆ ಸ್ವಾಮಿ.
ಹ್ಮ್ ಹೌದು. ಹ್ಮ್
ಅದನ್ನ ಹೇಳ್ಕೊಡ್ತೀನಿ ಆ ರಸ್ತೆ ಹೇಗಿರಬೇಕು. ಮನೆಯ ಸುತ್ತ ರಸ್ತೆ ಇದ್ದಾಗ ಈ ಅನುವಂಶೀಯತೆ ಕಾಯಿಲೆಗಳಿಂದ ದೂರ ಆಗೋದಕ್ಕೆ ಅದುವೇ ಔಷಧವಾಗತ್ತೆ. ಇನ್ನೊಮ್ಮೆ ಅರ್ಥ ಮಾಡ್ಕೋಬೇಕು, ಮನೆ ಸುತ್ತ ರಸ್ತೆ ಇದೆಯಾ? ಎಲ್ರಿಗೂ ಬೇಜಾರಾಗ್ತಾ ಇರಬಹುದು, ಮನೆ ಸುತ್ತ ರಸ್ತೆ ತರ ಸೈಟ್ ಎಲ್ಲಿಂದ ಬರ್ತದೆ ಸ್ವಾಮಿ, ಎಲ್ಲಿಂದ ಇದೆ ಅಂತ ಕೇಳ್ಬೋದು.
ಹ್ಮ್
ಆದರೆ ನಾನು ಹೇಳೋವರು ಸ್ವಲ್ಪ ಕಾಯಬೇಕು. ಮನಸ್ಸು ಮಾಡಿದ್ರೆ ರಸ್ತೆಯನ್ನ ಮಾಡ್ಕೊಳ್ಳೋದಕ್ಕೆ ಏನು ದೊಡ್ಡ ಸಮಸ್ಯೆ ಅಲ್ಲ. ಆದರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದು ಇವತ್ತು ನೀವು ತಿಳ್ಕೋಬೇಕು. ಮನೆಯ ಸುತ್ತ ರಸ್ತೆ ನಮ್ಮ ಕಾಯಿಲೆಗಳಿಗೆ ಎಲ್ಲದಕ್ಕೂ ಔಷಧ ಸಿಗತ್ತೆ ಮನೆಯ ಸುತ್ತ ಇದ್ದಾಗ.
ಹ್ಮ್
ಇಲ್ವಲ್ಲ ಅನುಭವಿಸ್ತಾ ಇದ್ದೀರಾ, ನಮ್ಮ ಅಪ್ಪನೂ ಅದೇ ಅನುಭವಿಸ್ತಾ, ನಮ್ಮ ತಾತನೂ ಅದೇ, ವಂಶನೂ ಅದೇ, ಅನುಭವಿಸ್ತಾನೆ ಇದ್ದೀವಿ. ದೇವ್ರನ್ನ ಮಾತ್ರ ನಾವು ನಿಂದನೆ ಮಾಡೋದ್ರ ಅರ್ಥ ಇಲ್ಲ. ಇದಕ್ಕೆ ಹೊಣೆ ದೇವ್ರನ್ನ ಬಿಟ್ಟು ಬದುಕಕ್ಕೆ ಹೋಗಿದ್ದೀರಲ್ಲ, ಇದಕ್ಕೆ ನೀವೇ ಅನ್ಕೋಬೇಕು, ನನ್ನ ಹೆಸರು ಹೇಳಬೇಡಿ ಅಂತ ದೇವರು ಹೇಳಿಲ್ಲ, ಹೇಳ್ಕೊಳ್ಳಿ ಪರವಾಗಿಲ್ಲ.
ಹ್ಮ್
ಸೊ ಈ ಸತ್ಯ ನಮಗೆ ಅರ್ಥ ಆಗಬೇಕು ಅಂತಕ್ಕಂತಹ ಒಂದು ವಿಚಾರವನ್ನ ಇವತ್ತು ಮನೆ ಸುತ್ತ ರಸ್ತೆ ಅಂತಕ್ಕಂಥದ್ದು ಯಾಕೆ ಬೇಕಾಗತ್ತೆ, ಮತ್ತೆ ರಸ್ತೆಯಿಂದ ಔಷಧಿ ಹೇಗೆ ಸಿಕ್ಕತ್ತೆ ಪ್ರಶ್ನೆ ಬರುತ್ತೆ.
ಹ್ಮ್ ಹ್ಮ್ ಹೌದು.
ರಸ್ತೆಯಿಂದ ಔಷಧಿ ಹೇಗೆ ಸಿಕ್ಕತ್ತೆ?
ಹ್ಮ್
ಕುಟುಂಬದವರಿಗೆಲ್ಲರೂ ಒಂದೇ ರೀತಿ ಬುದ್ಧಿ ಬರಬೇಕು, ಕುಟುಂಬದವರೆಲ್ಲರಿಗೂ ಒಂದೇ ರೀತಿ ಶಕ್ತಿ ಇರಬೇಕು, ಇದೆಲ್ಲ ಕೇಳ್ತೀವಿ ತಾನೆ.
ಹ್ಮ್
ಹಾಗಿದ್ಮೇಲೆ ಯಾಕೆ ಬಂದಿಲ್ಲ? ಇದಕ್ಕೆ ನಾವು ಅತಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಒಂದು ವಿಚಾರ, ಔಷಧಿ ಯಾವುದು? ಸರಿಯಾದ ಔಷಧ ಬೇಗ ಮಲಗಿ ಬೇಗ ಏಳುವುದೇ ಇದಕ್ಕೆ ಔಷಧ.
ಹ್ಮ್
ಒಪ್ಕೋಬೋದಾ?
ಹೌದು.
ಬೇಗ ಮಲಗಿ ಬೇಗ ಏಳುವುದೇ ಇದಕ್ಕೆ ಔಷಧ.
ಈಗ ಈ ಪ್ರಯತ್ನವನ್ನ ಸ್ವಲ್ಪ ಮಾಡಿ ನೋಡ್ಬೇಕಮ್ಮ, ಮಾಡೋಕ್ಕಾಗತ್ತಾ? ಸ್ವಲ್ಪ ಯೋಚನೆ ಮಾಡಿ. ಬೇಗ ಮಲ್ಕೋಬೇಕು, ಎಲ್ರಿಗೂ ಆಸೆ, ಮಲಗಕ್ಕಾಗತ್ತಾ?
ಇಲ್ಲ.
ಬೇಗ ಹೇಳ್ಬೇಕು, ಎಲ್ರಿಗೂ ಆಸೆ, ಹೇಳಕ್ಕಾಗಿದ್ಯಾ?
ಇಲ್ಲ ಗುರು.
ಇದು ಮೊದಲಿಂದ ಈ ತಪ್ಪಾಗ್ತಾನೆ ಇದೆ, ಹೌದಾ? ಈಗಲೂ ಮುಂದೆ ಜಾಸ್ತಿನೇ ಆಗಿದೆ, ಇನ್ನು ಮುಂದಕ್ಕಿನ್ನೂ ಜಾಸ್ತಿ ಆಗತ್ತೆ. ಏನು ಔಷಧ? ಬೇಗ ಮಲಗಿ ಬೇಗ ಏಳುವುದೇ ಮನುಷ್ಯನಿಗೆ ಪ್ರತಿನಿತ್ಯ ಬೇಕಾಗಿರುವ ಔಷಧ. ಇದು ನಿಮ್ಮ ಮನೆಯಲ್ಲಿ ಆಗಿದೆಯಾ? ಗಂಡನಿಗಿರ್ಬೋದು, ಹೆಂಡತಿಗಿರ್ಬೋದು, ಮಕ್ಕಳಿಗಿರ್ಬೋದು, ಎಲ್ಲರೂ ಹೋಲ್ಸಲಾಗಿಲ್ಲ ಅಂತಲ್ಲ, ಕೆಲವೊಬ್ಬರಿಗಿರುತ್ತೆ, ಇಲ್ಲ ಅಂತಿಲ್ಲ. ಆದರೆ ಮನೆಯ ಯಜಮಾನ ಯಜಮಾಂತಿಗೆ ಸತ್ಯ ಇದ್ದರೆ ಒಂದಿನ ಮಾಡಿ ಎರಡು ದಿನ ಬಿಡೋದು, ಪುನಃ ಎರಡು ದಿನ ಬಿಟ್ಟು ಮೂರು ದಿನ ಮಾಡೋದು, ಹಿಂಗೆ ಎಷ್ಟೋ ಜನ ಸರ್ಕಸ್ಸು ಕೂಡ ಮಾಡ್ತಾರೆ. ಮಾಡ್ತೀನಿ ಒಂದು ಮೂರು ದಿನ, ತಿರ್ಗಾ ಯಾಕೋ ಆಗಲ್ಲ, ಮೈ ಕೈ ನೋವು ಬರದೆ ಮಲ್ಕೊಂಡ್ಬಿಡ್ತೀನಿ ಅಂತಾರೆ.
ಹೌದು.
ಸೊ ಈ ರೀತಿ ಹಲವಾರು ಸಮಸ್ಯೆಗಳನ್ನ ಕೊಟ್ಟುಕೊಂಡು ಸಮಯಕ್ಕೆ ಸರಿಯಾಗಿ ಮಲಗುವುದು ಏಳುವುದನ್ನ ಅಭ್ಯಾಸ ಮಾಡ್ಕೋಬೇಕು ಅಂತ ಎಲ್ಲರಿಗೂ ಆಸೆ, ಓದೋ ಮಕ್ಕಳಿಗೂ ಅದೇ ಬೇಕು, ಆಗಲ್ಲ. ಸೊ ಇದರಿಂದ ನಮಗೆ ಕಾಯಿಲೆಗಳನ್ನು ನಾವು ಸರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಹಿಂದೆನೂ ಆಗಿಲ್ಲ, ಈಗಲೂ ಆಗಲ್ಲ, ಮುಂದಕ್ಕೂ ಆಗಲ್ಲ. ಯಾಕೆ ಅಂದರೆ ಮನೆ ಸುತ್ತ ರಸ್ತೆ ಇದೆಯಾ? ಈ ಮನೆ ಸುತ್ತ ರಸ್ತೆ ಇದ್ದಾಗ ಯಾಕೆ ಬೇಕಾಗತ್ತೆ ಅಂದರೆ ಸೂರ್ಯನ ಕಿರಣ, ಸೂರ್ಯನ ಕಿರಣ ಮನೆಯ ನಾಲ್ಕೂ ಮೂಲೆಗೂ ಕಂಪ್ಲೀಟ್ ಕವರ್ ಆಗಬೇಕು. ಅದಕ್ಕೆ ಸುತ್ತ ರಸ್ತೆ ಇರಬೇಕು ಅಂದ್ರೆ ಜಾಗ ಇರಬೇಕು ಅನ್ನೋ ರಸ್ತೆ ಅಂತ ಎದುರಿಸ್ತೆ ಅಷ್ಟೇ.
ಹೌದು,
ಎಲ್ರಿಗೂ ಆಶ್ಚರ್ಯ ತಾನೆ, ಮನೆ ಸುತ್ತ ರಸ್ತೆ ಎಲ್ಲಿಂದ ತರೋಣ ಸ್ವಾಮಿ, ಸೈಟ್ ಪೂರ್ತಿ ಅದಕ್ಕೆ ಹೊಂಟೋಗುತ್ತಲ್ಲ ಅಂತಾರೆ. ಮನೆ ಸುತ್ತ ಜಾಗ ಕಂಪಲ್ಸರಿ ಇರಲೇಬೇಕು, ಜಾಗ ಇಲ್ಲ ಮನೆ ಕಟ್ಟಬಾರದು. ಈಗ ಗೌರ್ಮೆಂಟ್ನವ್ರು ಸ್ವಲ್ಪ ಕಣ್ ತೆರೆದೈತೆ, ಈಗ ಕಚ್ಚಿಸ್ಬೇಡಿ ಲೈಸೆನ್ಸ್ ಕೊಡಲ್ಲ ಅಂತ. ಅದು ಕಚ್ಚಿಸ್ಬೇಡಿ ಅಂದ್ರೆ ಯಾವ್ದು ಕಚ್ಚಿಸ್ಬೇಕು ಯಾವ್ದು ಕಚ್ಚಿಸ್ಬಾರ್ದು ಅದು ಗೊತ್ತಿಲ್ಲ ಅವ್ರಿಗೆ, ಗೊತ್ತಾಗೋದು ಇಲ್ಲ, ಈ ಜೀವಮಾನದಲ್ಲಿ ಆಗಲ್ಲ. ಯಾವುದೋ ಒಂದು ಕಡೆ ಕಚ್ಕೊಂಡಿದ್ರೆ ನಾವು ಬಂದು ಕೇಸ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಷ್ಟಾರು ಭಯ ಹುಟ್ಟಿಸಿದಾರೆ ಅಂತ ನನಗೊಂಥರ ಖುಷಿ ಆಯಿತು, ಸ್ವಲ್ಪ ಜನ ಚೇಂಜಸ್ ಆಗ್ತಾರೇನೋ ಅಂತ. ಹಾಗಾಗಿ ನಾವು ಕಚ್ಚಿಸುವುದೇ ನಮ್ಮ ಅಭ್ಯಾಸ ಆಗಿದೆ, ಮನೆಗೆ ಮನೆ ಕಚ್ಚಿಸುವುದೇ ನಮ್ಮ ಅಭ್ಯಾಸ. ಅದಕ್ಕೆ ರೋಗಗಳು ನಿಮ್ಮನ್ನು ಬಿಟ್ಟು ಹೋಗಲ್ಲ, ನಿಮ್ಮನ್ನು ಅಪ್ಕೊಂಡಿರುತ್ತೆ. ನೀವು ಅಪ್ಕೊಳ್ಳೋದು ಬೇಡ, ರೋಗನೇ ಬಂದು ನಿಮ್ಗೆ ಅಪ್ಕೊಳ್ಳುತ್ತೆ. ಇದಕ್ಕೆ ಏನೆಲ್ಲ ನಾವು ಮಾಡ್ಕೊಂಡಿರ್ತಕ್ಕಂತಹ ತಪ್ಪುಗಳು ಅಂತಕ್ಕಂತಹದ್ದು, ಚಿಕ್ಕ ಸೈಟು ಸ್ವಾಮಿ, ಅರ್ಧಂಬರ್ಧ ಸೈಟು ಸ್ವಾಮಿ, ಏನು ಮಾಡೋದು ಸ್ವಾಮಿ, ನೀವು ಹೇಳ್ದಂಗೆ ಎಲ್ಲಿಂದ ಸರಣ ಸ್ವಾಮಿ, ನಾಲ್ಕು ಕುಂಟೆ ಐದು ಕುಂಟೆ ಬೇಕು ನಿಮ್ಮ ಪ್ರಕಾರ, ಎಲ್ಲಿಂದ ತರೋಣ ಅಂತ ಕೇಳುವ ಪ್ರಶ್ನೆ. ಜೊತೆಗೆ ಪಾಪ ಸುಮಾರು ಜನ ಒಂದಿಬ್ಬರು ಮೂವರು ಮೆಸೇಜ್ ಏನು, ಮನೆ ವಿಷಯ ತುಂಬ ಅದ್ಭುತವಾಗಿದೆ ಹೇಳ್ತಾ ಇರೋದು ಕೆಲವರು, ಅದಕ್ಕೆ ಸಮವಾಗಿ ಒಂದು ಮೂರು ಜನ, ನೀವು ಏನೇ ಹೇಳಿ ದಯವಿಟ್ಟು ಮನೆ ವಿಷಯ ಹೇಳ್ಬಿಡಿ, ಬೇರೆ ಹೇಳಿ,
ಆಲ್ರೆಡಿ ಕಟ್ಟಿರೋರು
ಭಯ ನೋಡಮ್ಮ ಎಷ್ಟು ಮಟ್ಟಿಗೆ. ನೀವು ಬೇರೆ ವಿಷಯ ಹೇಳಿ ಮಹಾಸ್ವಾಮಿಗಳೇ, ಮನೆ ವಿಷಯ ಹೇಳಕ್ ಹೋಗ್ಬೇಡಿ, ನಮಗೆ ಭಯ ಆಗತ್ತೆ. ಇನ್ನು ಕೆಲವರು ಭಗವಂತ ನಿಮ್ಗೆ ಏನೋ ಗಿಫ್ಟ್ ಕೊಟ್ಬಿಟ್ಟಿದ್ದಾನೆ, ಇದು ಯಾರು ಹೇಳ್ತಾ ಇಲ್ಲ, ದಯವಿಟ್ಟು ಮುಂದುವರಿಸಿ ಅಂತ ಕೆಲವರು ಹೇಳ್ತಾರೆ. ನನಗೆ ನಗು ಬರ್ತಾ ಇದೆ, ಹೀಗೂ ಇದೆ ಹಾಗೂ ಇದೆ. ಮಾಡಿ ತಿಂಡಿ ಎಲ್ರಿಗೂ ಇಷ್ಟ ಆಗಲ್ಲ, ಕೆಲವ್ರಿಗೆ ಇಷ್ಟ, ಕೆಲವ್ರಿಗೆ ಕಷ್ಟ.
ಹೌದು
ಆದರೆ ಒಂದಂತೂ ಸತ್ಯ, ನಮಗೆ ಶುಗರ್ ಬಂದಿದೆ, ಕ್ಯಾನ್ಸರ್ ಬಂದಿದೆ, ಏನೋ ಒಂದು ಬಂದಿದೆ ಅಂತ ಹೆದರ್ಕೊಳಕ್ಕಾಗಲ್ಲ. ಏನಮ್ಮ, ಅರೆ ಬರ್ಲಿ ಬಿಡ್ರಿ, ಅದಕ್ಕೇನು ಮಾಡ್ಬೇಕು ಮಾಡ್ಕೊಳ್ಳೋಣ ಅನ್ಕೊಂಡಿರ್ಬೇಕೆ ಹೊರ್ತು ಅಯ್ಯೋ ಇವ್ರು ಹೇಳ್ತಾರ ನೋಡಿದ್ರೆ ನಾವು ಮನೆ ಕಟ್ಬಿಟ್ಟಿದೀವಿ, ಇವೆಲ್ಲ ಮಾಡೋಕ್ಕಾಗಲ್ಲ, ಈಗ ಹೇಳ್ಬಿಟ್ಟು ನಮ್ಮ ತಲೆ ಕೆಡಿಸ್ತಾವ್ರಲ್ಲಪ್ಪ ಅನ್ನೋ ಮಟ್ಟಕ್ಕೆ ದಯವಿಟ್ಟು ಮಾಡ್ಕೋಬೇಡಿ.
ಹೌದು.
ರಿಪೇರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಏನು ರಿಪೇರಿ? ಈ ಮನೆಯನ್ನು ಸರಳವಾದ ರೀತಿಯಲ್ಲಿ ನಾನು ಬದಲಾವಣೆ ಆಗ್ಬೇಕಾ, ಮನೆ ಬದಲಾವಣೆ, ಎರಡೇ ವಿಷಯ.
ಹ್ಮ್
ಇಲ್ಲ ನಾನು ಬದಲಾಗಬೇಕು, ಇಲ್ಲ ಮನೆ ಬದಲಾಗಬೇಕು, ಎರಡರಲ್ಲಿ ಯಾವುದಾಗುತ್ತೆ ಚೇಂಜ್ ಮಾಡ್ಕೊಳ್ಳಿ, ಫಿನಿಶ್.
ಹೌದು.
ಅದಕ್ಕೆ ಅಂತ ನಾವು ತಗಲಾಕೊಂಡು ಮನೆ ತೆಗೆದು ನಮ್ಮ ತಲೆ ಮೇಲೆ ಹಾಕ್ಕೊಂಡು ನಾವು ಬದುಕಿದ್ರೆ ಮನೆ ಮೇಲೆ ಹಾಕ್ಕೊಂಡ್ರೆ ನಾವು ಕೆಳಗಡೆ ಹೋಗ್ತೀವಿ ಅಲ್ವಾ?
ಹ್ಮ್
ನಾವು ಕಟ್ಟಿರೋ ಮನೆ ರೀ ಅದು, ನಾವು ಬಂಡವಾಳ ಹಾಕಿ ಕಟ್ಟಿರೋದು. ಇದಿಲ್ಲ ಇನ್ನೊಂದು ಮನೆ ಕಟ್ಟೋಣ, ಇನ್ನು ಎರಡು ಕಟ್ಟೋಣ, ಸುಲಭ ಇರಮ್ಮ. ಒಂದು ಮನೆ ಕಟ್ಟೋದೇ ಕಷ್ಟ, ಇನ್ನೂ ಎರಡು ಕಟ್ಟೋಣ ಅಂತ ಹೇಳ್ಬಿಡ್ತಲ್ಲ ಗುರುಗಳೇ. ಅದಕ್ಕೆ ಹೇಳೋದು, ಇದ್ರೆ ಎಷ್ಟು ಮನೆ ಬೇಕಾದ್ರೆ ಕಟ್ಬೋದು. ಧೈರ್ಯ ಇಲ್ಲ ಅಂದ್ರೆ ಹಂಗನ್ಬಿಟ್ಟು ಮನೆಗಳು ಕಟ್ಕೊಂಡು ಹೋಗ್ಬೇಡಿ. ಮನೆ ಮದುವೆ ಸರಿ ಇಲ್ಲ ಅಂತ ಇನ್ನೊಂದು ಮದುವೆ ಮಾಡ್ಕೊಳಕ್ ಆಗಲ್ಲ ಅದು, ಅಲ್ವಮ್ಮ?
ಹ್ಮ್ ಹೌದು.
ಸೊ ಹಾಗಾಗಿ ನಮ್ಮಲ್ಲಿ ಒಂದು ಕೆಟ್ಟ ಅಭ್ಯಾಸ ಏನು ಅಂದ್ರೆ, ಇವಳು ಸರಿ ಇಲ್ಲ ಇನ್ನೊಬ್ಳು, ಅವಳು ಸರಿ ಇಲ್ಲ ಇನ್ನೊಬ್ಳು, ಹಿಂಗೆ ಈ ಲೆಕ್ಕದಲ್ಲಿ ಮನೆ ಸರಿ ಇಲ್ಲ ಅಂತ ಇನ್ನೊಂದು. ಇದು ಹೆಂಗಾಗತ್ತಿದು? ಎಷ್ಟು ಜನ ಮದುವೆ ಮಾಡ್ಕೊಂಡು ಕರೆಕ್ಟೇ ಸೂಟ್ ಆಗೋ ಹೆಂಡತಿ ಸಿಕ್ಕಲ್ಲ.
ಹ್ಮ್ ಹೌದು. ಹ್ಮ್
ಕರೆಕ್ಟಾಗಿ ಸೂಟ್ ಆಗೋ ಹೆಂಡತಿ ಸಿಕ್ಕಲ್ಲ ಅನ್ನೋದಕ್ಕಿಂತ ಫಸ್ಟ್ ಆಫ್ ಆಲ್ ನಾನು ಸರಿ ಇಲ್ಲ ಅಂತ ತಿಳ್ಕೊಂಡ್ಬಿಟ್ರೆ ಮದುವೆ ಮಾಡ್ಕೊಂಡು ನಿಂತೋಗುತ್ತೆ.
ಹ್ಮ್
ಹೆಂಡತಿ ಸರಿ ಇಲ್ಲ ಅಂದರೆ ಉದ್ದಕ್ಕೆ ಮಾಡ್ಕೊಂಡೇ ಹೋಗ್ತಿರ್ತಾನೆ ಅವನು, ಹೌದಲ್ಲ?
ಹ್ಮ್ ಹೌದು.
ಹಾಗೆ ಮನೆ ಸರಿ ಇಲ್ಲ ಅನ್ನೋದಕ್ಕಿಂತ ನಾನು ಸರಿಗಿಲ್ಲ ಅಂತ ಅನ್ಕೊಂಡ್ರೆ ನೀವು ಭಯ ಬೀಳಬೇಕಾಗಿಲ್ಲ. ಮನೆ ಸರಿ ಇಲ್ಲ, ಸರಿಯಾಗಿರೋ ಮನೆ ಪ್ರಪಂಚದಲ್ಲಿ ಯಾರಿಗೆ ಕಟ್ಟಕ್ಕಾಗತ್ತೆ? ನಾನು ಕಟ್ಟಕ್ಕಾಗಲ್ಲ ಅಂತ ಹೇಳ್ತೀನಿ. ನೀವೇ ಬಂದು ನಾನು ಕರ್ಕೊಂಡವ್ರು ಕಟ್ಸೋಕ್ಕಾಗಲ್ಲ ಅಂದ್ರೆ ಅರ್ಥ ತಿಳ್ಕೊಬೇಕು ನೀವು. ಅದಕ್ಕೆ ಯಾವ್ಯಾವ ರೀತಿ ಕ್ರಮಗಳಿದೆ, ಆ ಕ್ರಮ ಇದ್ದಾಗ ಮಾತ್ರ ಮನೆಯನ್ನು ನಾನು ಕಟ್ಸೋದು, ನೀವು ಕಟ್ಟಬೇಕಾಗಿರೋದು. ನಿಮ್ಮಲ್ಲಿ ಆ ಕ್ರಮ ಇಲ್ಲ ಅಂದರೆ ನಾವು ಯಾವ ಕಾರಣಕ್ಕೂ ಮನೆ ಕಟ್ಸೋಕ್ಕೆ ನಿಮ್ಗೆ ಹೇಳೋದು ಇಲ್ಲ, ನೀವು ಕಟ್ಟಕ್ಕೆ ನಾವು ಒಪ್ಪೋದೂ ಇಲ್ಲ.
ಹ್ಮ್
ದುಡ್ಡು ನಿಮ್ಮದು, ಸೈಟ್ ನಿಮ್ಮದು, ಪ್ಲ್ಯಾನ್ ನಿಮ್ದು ಆಗಬಾರ್ದು. ಸೈಟ್ ಅವ್ರದ್ದು, ದುಡ್ಡು ಅವ್ರದ್ದು, ನನಗೆ ಫೀಸ್ ಕೊಡೋದು ಅವ್ರದ್ದೇ. ಆದರೆ ನಾನು ಹೇಳೋದು ಕೇಳಬೇಕು.
ಹ್ಮ್
ನಾನು ಹೇಳೋದು ಅಂದರೆ ನನ್ನ ವೈಯಕ್ತಿಕ ಅನುಭವ ಕೇಳಲ್ಲ.
ಹ್ಮ್ ಹ್ಮ್
ಮನೆ ಅಂದರೆ ಹೀಗಿರಬೇಕು, ಅದು ಹಾಗೆ ಇರುತ್ತೆ. ಮನೆ ಯಾವಾಗೆಲ್ಲ ಇರಬೇಕು? ಆರೋಗ್ಯದಾಯಕವಾದ ಮನೆಯಾಗಿರಬೇಕು.
ಹೌದು.
ಮನೆಯಲ್ಲಿರೋ ಕುಟುಂಬಸ್ಥರೆಲ್ಲ ಚೆನ್ನಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು, ಟೈಮ್ ಸರಿಗೆ ಮಲ್ಕೋಬೇಕು, ಟೈಮ್ ಸರಿಗೆ ಹೇಳ್ಬೇಕು. ಇದಕ್ರೀ ಮನೆ ಕಟ್ಟೋದು. ವಾಸ ಮಾಡಕ್ಕೆ ಮನೆ ಕಟ್ತೀವಿ, ಯಾರು ಹೆಣ್ಣು ಕೊಡಲಿಲ್ಲ ನನ್ನ ಮಗನಿಗೆ ಅಂತ ಮನೆ ಕೊಡ್ತೀವಿ, ನನಗೂ ಒಂದು ಆಸೆ ಇದೆ ಕನ್ಸು ಮನೆ ಕಟ್ತೀನಿ, ಇದೆಲ್ಲ ಕಪ್ರೂಪು ಇಲ್ಲ. ದಯವಿಟ್ಟು ದೇವ್ರ ಮೇಲೆ ಹಾಕಬೇಡಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ಮನೆ ಕಟ್ಟುವಂತ ಯಾವ ಶಾಸ್ತ್ರದಲ್ಲೂ ಇಲ್ಲ. ಅದಕ್ಕೆ ಅಂತ ಕಿತ್ತೋಗಿರೋರು ಕೂತಿರ್ತಾರೆ, ನೀವು ಕೇಳ್ತೀರಾ, ಅವರು ಹೇಳ್ತಾರೆ, ಕಟ್ಬಿಡ್ತೀರಾ. ಯಾಕೆ ಈ ಪದ ಬಳಸ್ತೀನಿ ಅಂತ ಸ್ವಲ್ಪ ಯೋಚನೆ ಮಾಡಿ. ಕಿತ್ತೋದವರು ಅಂದರೆ ಇರೋರು ಹೇಳೋರೆಲ್ಲ ಬರೀ ಕಿತ್ತೋಗಿರೋರೆ.
ಈ ಕಿತ್ತೋಗಿರೋರು ಏನು ಅಂದರೆ ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತಾರೆ. ಕಿತ್ತೋಗಿಲ್ಲ ಅಂದರೆ ನೀನು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ ಅಣ್ಣ, ಮದುವೆ ಮಾಡಿಸ್ಬೇಕಾದ್ರು ಅಷ್ಟೇ, ನಾನು ಹೇಳಿದ ದಿನ ಮಾಡ್ಕೊ ಮದುವೆ, ಇಲ್ಲ ಹೋಗು.
ಹ್ಮ್
ಮನೆ ಕಟ್ಟಬೇಕಾದ್ರೆ ಈ ಕ್ರಮದಲ್ಲಿ ಸೈಟ್ ಇರಬೇಕು, ಆ ಸೈಟ್ ಇದ್ರೆ ನೀನು ಹಿಂಗೆ ಕಟ್ಟಬೇಕು ಅಂದರೆ ಮನೆ ಕಟ್ಟಬೇಕು, ಇಲ್ಲ ಎದ್ದೋಗು ಅಷ್ಟೇ. ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಆ ದುಡ್ಡು ನಮ್ಗೆ ಬೇಡ ಬೇಡ, ಪಾಪದ ಹಣ ಮುಟ್ಟೋದೇ ಬೇಡ.
ಹ್ಮ್
ಸುಳ್ಳು ಹೇಳಿ ಗಿಮ್ಮಿಕ್ ಮಾಡಿ ಹಣ ಪಡ್ಕೊಳ್ಳೋದು ತುಂಬ ತಪ್ಪು. ನೇರ ನೇರ ಚುಚ್ಚಬೇಕು, ರಿಪೇರಿ ಮಾಡಬೇಕು, ಖುಷಿ ಪಡಬೇಕು, ಫೀಸ್ ಇಸ್ಕೋಬೇಕು, ಅವರು ನೆಮ್ಮದಿ ಇರಬೇಕು, ನಾವು ನೆಮ್ಮದಿಯಾಗಿರ್ಬೇಕು. ಏನಮ್ಮ?
ಹೌದು ಹೌದು.
ಬದುಕಿಸಿ ಬದುಕು, ಇದು ನಮ್ಮ ಭಾರತ ದೇಶದ ಒಂದು ಸಂಪ್ರದಾಯದ ಸಂಸ್ಕಾರ. ಒಬ್ಬರನ್ನ ಬದುಕಿಸಿ ನೀನು ಬದುಕು, ಅವರನ್ನ ತುಳಿದು ನೀನು ಬದುಕಲು ಹೋಗಬೇಡ. ಇದು ನಮ್ಮ ದೇಶದ ಮಣ್ಣು ಒಪ್ಪಲ್ಲ. ಈ ಸತ್ಯ ಇಷ್ಟು ಹೇಳಿದ್ದೀನಿ, ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಗೊತ್ತಿಲ್ಲ, ಹೆದರ್ಕೋಬೇಡಿ. ಹಿಂಗೆ ಹೇಳ್ಬಿಟ್ರೆ ಹೆಂಗೆ, ನಾವು ಕಟ್ಬಿಟ್ಟಿದೀವಲ್ಲ, ನಮ್ಮ ಕೈಲಿ ಆಗಲ್ವಲ್ಲ, ನಿಮ್ಮ ಕೈಲೇ ಕಟ್ಸೋಕೆ ಆಗಲ್ವಲ್ಲ, ನಿಮ್ಗಷ್ಟು ದುಡ್ಡು ಕೊಡೋಕೆ ಆಗಲ್ವಲ್ಲ, ಇದೆಲ್ಲ ಯೋಚನೆ ಬರುತ್ತೆ. ಹೆದರ್ಕೊಳ್ಳೋದು ಬೇಡ. ಜೀವನದಲ್ಲಿ ಬದುಕಬೇಕು ಅಂದರೆ ಮೂವತ್ತು ರೂಪಾಯಿ ಆಗಲಿ ಒಂದು ಇಡ್ಲಿಗೆ ತಿನ್ನೋಣ.
ಹ್ಮ್ ಹೌದು.
ಏನಮ್ಮ? ಯಾವುದೋ ತಿನ್ನಬೇಕು ಅಂದರೆ ತಲೆ ಮೇಲೆ ಟವಲ್ ಹಾಕೊಂಡು ಎರಡು ರೂಪಾಯಿ ಐದು ರೂಪಾಯಿ ತಿನ್ಕೊಂಡು ಸೀದಾ ಹೋಗ್ತಾ ಇರಬೇಕು.
ಹ್ಮ್
ಸೊ ಮನುಷ್ಯ ಯಾವ್ದಾರ ಒಂದು ರೂಟ್ ಆರಿಸ್ಕೊಳ್ಳಿ ಅಂತೂ ಒಂದು ತಿಳ್ಕೊಳ್ಳಿ, ಬಡತನದ ಬದುಕು ಡೇಂಜರ್ ಡೇಂಜರ್. ಮನುಷ್ಯ ನನಗೆ ಸಮಸ್ಯೆ ಇದೆ, ನನಗೆ ಬಡತನ ಇದೆ, ನನಗೆ ಕಷ್ಟ ಇದೆ, ನನಗೆ ದುಃಖ ಇದೆ, ನನ್ನ ಕೈಲಿ ಆಗ್ತಾ ಇಲ್ಲ, ಅವ್ರು ಇರಬಾರ್ದು ಭೂಮಿ ಮೇಲೆ. ಮತ್ತೇನು ಮಾಡೋದು? ನಾನು ಹೇಳಲ್ಲ, ನೀವೇ ನೋಡಿ ಕಳಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇದು ನಮ್ಮ ಬಾಯಿಂದ ಬರ್ಕೂಡ್ದು. ಭಗವಂತ ನಮಗೆ ಎಲ್ಲವನ್ನು ಕೊಟ್ಟಿದ್ದಾನೆ, ಸಂತುಷ್ಟಿಯಾಗಿ ಕೊಟ್ಟಿದ್ದಾನೆ. ಸರಿಯಾಗಿ ಬಳಸ್ಕೊಳಕ್ಕಾಗದೆ ನಾವು ನಮ್ಮ ಕೈಲಿ ಆಗಲ್ಲ ಅಂತ ಇನ್ನೊಬ್ಬರ ಹತ್ರ ಹೋಗಿ ತಲೆ ಕೆರ್ಕೊಂಡು ಕೈಕಟ್ಟೆ ಕಟ್ಕೊಂಡು ಕಾಯ್ಕೊಂಡು ಕೇಳೋದು ಬೇಡೋದು ಮೊದಲು ಬಿಡಬೇಕು. ನಾವು ಎಲ್ಲಿವರೆಗೂ ನಾವು ಬೇಡ್ತೀವೋ ಅಲ್ಲಿವರೆಗೂ ನಮ್ಮ ಜೀವನದಲ್ಲಿ ಕುಟುಂಬ ಚೆನ್ನಾಗಿರಲ್ಲ, ನಾವು ಚೆನ್ನಾಗಿರಲ್ಲ, ಸಮಾಜ ಚೆನ್ನಾಗಿರಲ್ಲ. ಯಾವ ಪುರುಷಾರ್ಥಕ್ಕೆ ಬದುಕ್ತೋ ಇಲ್ಲಿ? ಈ ಸತ್ಯವನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ ಅಂತ ಇಷ್ಟು ವಿಚಾರವನ್ನು ಹೇಳ್ತೀನಿ. ವಿಷಯಗಳು ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತಕ್ಕಂಥ ಕೆಲವೊಂದು ವಿಚಾರಗಳು ಕೆಲವರು ಗಾಬರಿ, ಕೆಲವರು ಭಯ, ಕೆಲವರು ಬೇಜಾರು, ಕೆಲವರು ಕೋಪ ಆಗಬಹುದು. ಆದರೆ ಕಾರ್ಯಕ್ರಮ ನಾವು ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆ ಬೆಳಕನ್ನು ತೋರಿಸೋದಕ್ಕೆ ಮಾಡ್ತಾ ಇದ್ದೀವಿ ಹೊರತು ನಿಮಗೆ ಏನೋ ಹೇಳ್ಬಿಟ್ಟು ಹೆದರಿಸ್ಬಿಟ್ಟು ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಅದಕ್ಕೆ ನಾನು ಕೆಲವು ಸಲ ಆಪ್ಷನ್ ಕೊಡ್ತೀನಿ, ದಯವಿಟ್ಟು ಕರೆ ಮಾಡಿ ಮಾತಾಡಿ. ನಮ್ಮಲ್ಲಿರೋದು ಕೆಟ್ಟ ಅಭ್ಯಾಸ ಏನು ಅಂತಂದರೆ, ನನ್ನ ಮಗಳು ಮದುವೆ ಯಾಕಾಗಲಿಲ್ಲ ಹೇಳಿ, ನನ್ನ ಮಗ ಹೇಳದ್ ಮಾತು ಕೇಳ್ತಿಲ್ಲ ಹೇಳಿ.
ಹ್ಮ್
ಅರೆ ನಾನು ಹೇಳ್ತಾ ಇದ್ದೀನಿ ರೀ, ನೀವು ವಾಸ ಮಾಡೋ ಮನೆ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ನೀವು ಮಗಳ ಬಗ್ಗೆ, ಗಂಡನ ಬಗ್ಗೆ, ಹೆಂಡತಿ ಬಗ್ಗೆ, ಮಗನ ಬಗ್ಗೆ ಯಾಕೆ ಶಾಸ್ತ್ರ ಕೇಳ್ತೀರಾ? ಎಲ್ಲ ಶಾಸ್ತ್ರ ಒಂದೇ, ನಿಮ್ಮ ಮನೆ ಶಾಸ್ತ್ರ. ನಿಮ್ಮ ಮನೆಯಲ್ಲಿ ಶಾಸ್ತ್ರ ಇಲ್ಲ ಅಂದರೆ ನೀವು ಮಗಳ ಬಗ್ಗೆ ಆಗಲಿ, ಕುಟುಂಬದ ಬಗ್ಗೆ ಆಗಲಿ, ವಂಶದ ಬಗ್ಗೆ ಆಗಲಿ ಕೇಳೋದ್ರಿಂದ ಬರೀ ದುಡ್ಡು ಕಳ್ಕೊತೀರಾ. ನಾನು ದುಡ್ಡು ಕಳ್ಕೊತೀರಾ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜ್ಯೋತಿಷ್ಯ ಶಾಸ್ತ್ರಕ್ಕೊಂದು ಅವಮಾನ ಮಾಡ್ತೀರಾ. ಇದನ್ನು ದಯವಿಟ್ಟು ನೀವು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ವಿಚಾರ ಇದೆ.
ಹ್ಮ್
ಜ್ಯೋತಿಷ್ಯ ಅಂದ್ರೆ ಏನು ಅಂತ ಅವ್ರಿಗೆ ಹೇಳೋರು ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ, ಜ್ಯೋತಿ ಅಂದ್ರೆ ಬೆಳಕು ಅಂತಾರಮ್ಮ.
ಹ್ಮ್ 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 ಹ್ಮ್
ಪಕ್ಕಾ ಪ್ಯೂರ್ಲಿ ಸುಳ್ಳದು. ಅಂದ್ರೆ ಹೇಳಿರೋ ಅರ್ಥ ಸುಳ್ಳಲ್ಲ, ತಿಳ್ಕೊಳ್ಳದೆ ಹೇಳ್ತಾರಲ್ಲ ಅದು ಸುಳ್ಳು.
ಹ್ಮ್ ಹ್ಮ್ ಹ್ಮ್
ಯಾವುದು ಬೆಳಕು ಅಂತ ಕೇಳಿದ್ರೆ ಅವ್ರು ತುಡ್ತಾ ಇಲ್ಲ.
ಹ್ಮ್
ಜ್ಯೋತಿ ಅಂದರೆ ಬೆಳಕು. ಸರಿ, ಯಾವ್ದು ಜ್ಯೋತಿ ಅದು? ಇದೇನು ರಿಂಗ್ ಕೇಳ್ತೀರಾ ಅಂತ ಅಲ್ಲಿ ನಿಂತೋಗ್ತಾರೆ ಅವರು.
ಹೌದು.
ಅದನ್ನು ನಾನು ಈಗ ವಿಚಾರವನ್ನು ಹೇಳ್ತೀನಿ. ಕೆಲವರಿಗೆ ಈ ರೀತಿ ಅನುಮಾನ ಇದ್ದರೆ, ಜ್ಯೋತಿ ಬೆಳಕು ಅಂತಕ್ಕಂಥ ಅರ್ಥ ಸೂರ್ಯ ಚಂದ್ರರ ಬೆಳಕನ್ನ ತೋರಿಸುವುದೇ ನಿಜವಾದ ಜ್ಯೋತಿಷ್ಯ ಶಾಸ್ತ್ರ.
ಹ್ಮ್ ಹ್ಮ್
ಸೂರ್ಯ ಚಂದ್ರರ ಬೆಳಕನ್ನ ತೋರಿಸುವುದೇ ನಿಜವಾದ ಜ್ಯೋತಿಷ್ಯ ಶಾಸ್ತ್ರ. ಈ ಹೇಳೋ ಜ್ಯೋತಿಷಿಗಳಿಗೆ ಈ ಸತ್ಯ ಗೊತ್ತಾಗಿದೆಯಾ ಅಂತ ನನಗೆ ಡೌಟು. ಏನ್ ದೀಪ ಹಿಡ್ಕೊಂಡು ಹೋಗೋದಾ ಜ್ಯೋತಿ ಅಂತ, ಅಥವಾ ಲೈಟ್ ಹಾಕೋದಾ? ಪೂರ್ಣ ಪ್ರಜ್ಞತೆಯಿಂದ ಮಾತನಾಡುವುದನ್ನು ಕಲಿಯಬೇಕು. ಯಾವುದೇ ವಿಷಯ ಹೇಳಿದ್ರೂ ಕೂಡ ಅರ್ಥ ಆಗುವ ರೀತಿಯಲ್ಲಿ ಹೇಳಬೇಕು. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಏನೋ ಒಂದು ಕಲ್ತ್ಕೊಂಡು ಹಿಂಗೆ ಚಮಕ್ ಕೊಡೋದಲ್ಲ.
ಹ್ಮ್
ಯಾಕೆ ಮಾತು ಹೇಳ್ತೀನಿ ಅಂದರೆ, ನಮ್ಮ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತಕ್ಕಂತಹ ಕೆಲವಾರು ವಿಚಾರಗಳು ಎಷ್ಟೋ ಜನಕ್ಕಿನ್ನೂ ಅರ್ಥ ಆಗೋದಕ್ಕೆ ತುಂಬ ಟೈಮ್ ತಗೊಳ್ತಾ ಇದೆ.
ಹೌದು.
ಅಷ್ಟು ಸುಲಭವಾಗಿ ಅರ್ಥ ಆಗಲ್ಲ. ಬೈಕೊಂಡು ಬೇಜಾರು ಮಾಡಿಕೊಂಡು ಟಿ ವಿ ಆಫ್ ಮಾಡಿದ್ರೆಲ್ಲ ಬಂದು ನಮ್ಮ ಹತ್ರ ಕ್ಷಮೆ ಕೇಳಿದ್ದಾರೆ. ಈ ಥರದ್ದು ಬೇಕಾದಷ್ಟು ಕೇಸು ವಾರಕ್ಕೆ ಎರಡು ಮೂರು ಅಂತ ಬರುತ್ತೆ. ಸ್ವಾಮಿ ನಮ್ಮ ನಿಮ್ ಬೇಜಾರು ಮಾಡ್ಕೊಬೇಡಿ, ನಾನು ಬೈದೇ ಬಿಟ್ಟೆ ಹೇಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಬೇಜಾರು ಮಾಡ್ಕೊಬೇಡಿ, ಕೈ ಮುಗ್ತೆ, ತೊಂದರೆ ಇಲ್ಲ. ಅರ್ಥ ಆಗದೆ ಇರೋ ತಪ್ಪೇನು ಅಲ್ವಾ?
ಹೌದು. ಹ್ಮ್
ಅದಕ್ಕೇನು ನನಗೇನು ಬೇಜಾರಿಲ್ಲ. ನಾನು ನೇರವಾಗಿ ಹೇಳ್ತೀನಿ, ನನ್ನ ಎದುರುಗಡೆ ಬೈರಿ, ನನ್ಗೆ ಬೇಜಾರಾಗಲ್ಲ. ಕಾರಣ ನಿಮ್ಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಗುರಿ, ಹೌದಲ್ಲಮ್ಮ?
ಹೌದು. ಹ್ಮ್ ಹ್ಮ್
ನಾವು ಕೇಳೋದು ಫೀಸ್ ಕೊಡ್ತೀರಾ, ನಿಮ್ಗೆ ಖುಷಿ ಆಗಬೇಕು. ನೀವು ಬೇಜಾರು ಮಾಡ್ಕೋತೀರಾ ಅಂತ ನನಗೆ ಬೇಜಾರಿಲ್ಲ, ನೀವು ಬೇಜಾರಾಗಬಾರ್ದು ಅಂತಕ್ಕಂಥದ್ದೇ ನಮ್ಮ ಕಾರ್ಯಕ್ರಮದ ಏಕೈಕ ಗುರಿ. ಇಷ್ಟೆಲ್ಲ ಹೇಳಿದ ಮೇಲೂ ಹೆದರ್ಕೋತೀನಿ ಅಂದರೆ ನಿಮ್ಗೆ ಸೇರಿದ್ದು ನನಗೆ ಗೊತ್ತಿಲ್ಲ. ಹೆದರಿಕೆ, ಬಡತನ, ಬೇಜಾರು ದಯವಿಟ್ಟು ಯಾರು ಬಾಯಿಂದ ಹೇಳಬೇಡಿ, ಮಕ್ಕಳಿಗೂ ಹೇಳ್ಕೊಡ್ಬೇಡಿ. ಜೀವನದಲ್ಲಿ ಯಾವಾಗಲೂ ಧೈರ್ಯಶಾಲಿಗಳಾಗಿರಬೇಕು ಅಂದರೆ ದೇಹದಲ್ಲಿ ಶಕ್ತಿ ಬೇಕು. ಏನು ಬೇಕು?
ಹ್ಮ್ ಖಂಡಿತ ಶಕ್ತಿ ಇರಬೇಕು. ಖಂಡಿತ ಗುರುಜಿ ಬಗ್ಗೆ ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಉಮಾ ಅಂತ ಕನಕ್ಪುರದಿಂದ. ನಮಸ್ತೆ ಮಾ.
ಹಾ ನಮಸ್ಕಾರ ಮೇಡಮ್. ಗುರುಗಳ ಹತ್ರ ಸಿಕ್ಕರೆ ತುಂಬಾ ಖುಷಿ ಆಯ್ತು ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್.
ನಿಮ್ ನಕ್ಷತ್ರ ಹೇಳಿ ಮಾ.
ಜ್ಯೇಷ್ಠ ನಕ್ಷತ್ರ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಲೋ,
ಹಾ ನಮಸ್ಕಾರ ಗುರುಗಳೇ. ದೇವರೇ, ನಿಜವಾಗ್ಲೂ ನನಗೆ ಬಾಯೇ ಹೊರಡ್ತಾ ಇಲ್ಲ ಗುರುಗಳೇ.
ಓಕೆ, ಯಾಕೆ ಭಯನಾ ಸಂತೋಷನಾ?
ತುಂಬಾ ಖುಷಿ, ತುಂಬಾ ಖುಷಿಗೆ ಸಂತೋಷಕ್ಕೆ ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ.
ಹ್ಮ್ ಏನು ಓದಿದ್ಯಮ್ಮ?
ಈಗ ಆ ನನ್ನ ಆರೋಗ್ಯ ಸಮಸ್ಯೆ ಸ್ವಲ್ಪ ಇದೆ.
ಅಮ್ಮ ಏನು ಓದಿದ್ಯಾ ಏನು ಓದಿದ್ಯಾ ತಾಯಿ?
ಹಾ ನಾನು S S L C sir.
Okay, ಮದುವೆ ಆಯ್ತಾ?
ಹಾ ಹಾಗೆ ಎರಡು ಹೆಣ್ಮಕ್ಳು ಇದೆ. ಒಂದು ಮಗಳಿಗೆ ಮೊನ್ನೆ ಎಂಟು ಒಂಬತ್ತಕ್ಕೆ ಮದುವೆ ಮಾಡಿದ್ದೀನಿ.
ಸಂತೋಷ ಆಯ್ತಾ ಮದುವೆ ಮಾಡಿದೆ ಮಗಳಿಗೆ ಅಂತ?
ಅದು ಸ್ವಂತ ಅಣ್ಣನ ಮಗನಿಗೆ ಕೊಟ್ಟೆ ಗುರುಗಳೇ.
ಓಕೆ, ಅಲ್ಲ ಮದುವೆ ಮಾಡಿದೆ ಅಂತ ಸಂತೋಷ ಆಯ್ತಾ ಅಂತ.
ಹಾ ಸಂತೋಷ ಇದೆ. ಸ್ವಂತ ಅಪ್ಪನ ಮನೆಗೆ ಕೊಟ್ಟಿದ್ನಲ್ಲ, ಅಮ್ಮ ತುಂಬಾ ಹಚ್ಕೊಂಡಿದ್ರು ನನ್ನನ್ನ. ಸೊ ಕನ್ಯಾದಾನ ಮಾಡಿದ್ನಲ್ಲ ಅನ್ನೋ ಒಂದು ಖುಷಿ, ಅಮ್ಮಂಗ್ ಋಣ ತೀರ್ಸಿದ್ನಲ್ಲ ಅನ್ನೋ ಒಂದು ಖುಷಿ ಇದೆ.
ಅದಕ್ಕೆ ಅಮ್ಮ, ಅದಕ್ಕೇನು ಗೊತ್ತಾ, ಹಸು ಹಸು ಕೊಟ್ಟು ಮನೆ ಕರ ಕೊಡಬೇಕು ಅಂತ ಧರ್ಮದಲ್ಲಿದೆ.
ಹಾ ಸರಿ ಗುರುಗಳೇ.
ನೀನು ಹಸು ನೀನು ಕರು ಕೊಟ್ಟಿದ್ಯಲ್ಲ, ಸಾಲ ತೀರ್ತು.
ಹಾ ಸರಿ ಗುರುಗಳೇ. ಈಗ ಅವ್ರ ಜೀವನ ಚೆನ್ನಾಗಿರುತ್ತೆ ಗುರುಗಳೇ. ಜ್ಞಾನೇಶ್ವರಿ ಅಂತ ಮಿಥುನ
ನಿಮ್ಮ ಮಗಳ ನಕ್ಷತ್ರ ಏನಮ್ಮ?
ರಾಶಿ ಆರಿದ್ರ ನಕ್ಷತ್ರ.
ಓಕೆ, ಏನು ಓದಿದಾಳೆ ಮಗಳು?
ಡಿಗ್ರಿ ಆಗಿದೆ, ಕೆಲಸ ಇಪ್ಪತ್ತು ವರ್ಷಕ್ಕೆ ಸಿಕ್ತು. ಈ ರೀಸೆಂಟ್ ಈ ತಿಂಗಳೇನೆ ಮದುವೆನೂ ಆಯ್ತು.
ವೆರಿ ಗುಡ್. ಓಕೆ, ಹುಡುಗನ ನಕ್ಷತ್ರ ಏನು?
ಓ ಸಾರಿ, ಗೊತ್ತಾಗ್ತಿಲ್ಲ, ಮಾದೇಶ ಅಂತ ಹೆಸರು. ಸರಿಗೆ ನಾನು ಗಮನಿಸ್ಕೊಳ್ಳಿಲ್ಲ ಅದನ್ನ.
ಓಕೆ, ನಿಮ್ಮ ಮಗಳು ಕೋಪ ಅಂತಕ್ಕಂಥ ಸಬ್ಜೆಕ್ಟ್ ತಗೊಂಡ್ರೆ ಎಷ್ಟು ಪರ್ಸೆಂಟೇಜ್ ಕೊಡ್ತೀಯಮ್ಮ?
ಓ ತುಂಬಾನೇ ನನ್ನನ್ನೇ ಎದುರು ವಾದಿಸ್ತಾಳೆ.
ನಿನ್ನಲ್ಲ ಅಮ್ಮ, ಕರ್ನಾಟಕ ನಿಂತ್ಕೊಂಡು ಜನ ನಿಂತ್ಕೊಂಡು ಓಡಿಸ್ಬಿಡ್ತಾಳೆ.
ಹಾ, ತುಂಬಾ ಸ್ಟ್ರಾಂಗ್ ಇದ್ದಾಳೆ. ನಾನು
ಇದನ್ನ ನೀನು
ಹೆಣ್ಮಗಳು ತುಂಬಾ ನಾರ್ಮಲ್ ಆಗಿರ್ಬೇಕಪ್ಪ ಅಂತ ನನ್ನನ್ನೇ ರೇಗ್ ಬಿಡ್ತಾಳೆ. ನಾನೇ ಎದ್ರುಕೋಬೇಕು, ಅವಳೇ ಅಮ್ಮ, ಆ ನಾನೇ ಮಗಳು ಅನ್ನೋ ತರ.
ಈಗ ಮದುವೆ ಮಾಡ್ಕೊಂಡಿರೋ ಗಂಡನ್ಗೈತೆ ಮುಂದೆ ಮಾರಿ ಹಬ್ಬ.
ಹೌದಾ ಗುರುಗಳೇ? ಸ್ಟ್ರಾಂಗ್ ಗುರುಗಳೇ, ಅಳಿಯನು ತುಂಬಾ ಸ್ಟ್ರಾಂಗ್ ಇದೆ.
ಅಲ್ಲಲ್ಲ, ಇಲ್ಲಿ ಏನಾಗ್ತದೆ ಅಲ್ಲ, ಸುಮ್ಮನೆ ವಿಷಯ ತಿಳ್ಕೊಬೇಕು, ಬೇಜಾರು ಮಾಡ್ಕೋಬಾರ್ದು.
ಇಲ್ಲ ಇಲ್ಲ, ಹೇಳಿ ಗುರುಗಳೇ.
ಮನುಷ್ಯ ಅಂತಕ್ಕಂಥ ಹೆಣ್ಣಿರ್ಲಿ ಗಂಡಿರ್ಲಿ,
ಹಾ,
ನಿದ್ದೆ ಸಿಸ್ಟಮ್ಮು ತುಂಬ ಚೆನ್ನಾಗಿದೆ, ಬೇಕಾ ಬೇಡವಾ? ಚೆನ್ನಾಗಿರ್ಬೇಕಾ ಬೇಡವಾ?
ಚೆನ್ನಾಗಿರ್ಬೇಕು. ಬೆಳಗ್ಗೆ ನಿದ್ದೆನೇ ಜಾಸ್ತಿ ಇಬ್ರು ಬೈತಾನೆ ಇರ್ತೀನಿ ನಾನು, ಸೂರ್ಯ ಎದ್ದೇಳಕ್ ಮುಂಚೆ ಎದ್ದೇಳಿ ಎದ್ದೇಳಿ ಅಂತ.
ಒಂದು ನಿಮಿಷ ಒಂದು ನಿಮಿಷ, ನೀವು ನೀವು ಬೈಯೋಂಗಿಲ್ಲ, ಎಲ್ಲ ನಿಮ್ಮದೇ ಅದು ಮೆಟೀರಿಯಲ್ಲು, ನಿಮ್ಮದೇ ನಿಮ್ಮದೇ ನಿಮ್ಮ ಕಂಪ್ನಿ ಮೆಟೀರಿಯಲ್ ಅದು ಅಲ್ಲಿ ಬಂದಿರೋದು. ನೀವು ಅವ್ರಿಗೆ ಯಾಕೆ ಬೈತೀರ? ನೀವು ಬೈಕೋಬೇಕಿತ್ತು.
ಸರಿ ಗುರುಗಳೇ.
ಅಲ್ಲಪ್ಪ, ಈಗ ನಿಮ್ಮ ಮಗಳು ನಿಮ್ಮ ಹೋಟೆಲ್ ತಾನೇ ಹುಟ್ಟಿದ್ದು.
ಹಾ ಗುರುಗಳೇ.
ಈಗ ನಿಮ್ಮ ಮಗಳಲ್ಲಿ ಏನು ಬಂದಿದೆ ನಾನು ಹೇಳ್ತಾ ಇದ್ದೀನಿ, ಅದೆಲ್ಲ ನಿಮ್ಮ ಹತ್ರ ಇರೋ ಸರ್ಕೆ ಅದು, ಅಲ್ಲಿಂದ ಇಲ್ಲಿಗೆ ಬಂದಿದೆ ಜೆರಾಕ್ಸ್ ಆಗಿ.
ಹಾ ಹಾ
ಈ ಇದನ್ನು ತಿಳ್ಕೊಂಡಿದ್ರೆ ನೀವು ಮದುವೆ ಮಾಡಕ್ ಮುಂಚೆ ಏನಾದರೂ ನನಗೆ ನೀವು ಪ್ರಶ್ನೆ ಮದುವೆ ಮಾಡಬೇಡಿ ಅಂತ ಓಲ್ಡ್ ಮಾಡಿ ಅವರಿಬ್ಬರಿಗೂ ಲವ್ ಮಾಡಿಸಿ ಮದುವೆ ಮಾಡಕ್ ಮುಂಚೆ.
ಲವ್ ಮ್ಯಾರೇಜ್ ಸರ್, ಅದು ಲವ್ ಮ್ಯಾರೇಜ್ ಅಂತ ಇಷ್ಟಪಟ್ಟು ಮದುವೆ ಆಗಿರೋದು.
ಅಮ್ಮ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಹೇಳ್ಕೊಡೋ ಲವ್ವೇ ಬೇರೆ,
ಹಾ
ಪ್ರಕೃತಿತ್ತಾಗ ಲವ್ ಮಾಡೋದೇ ಬೇರೆ. ನಮ್ದೊಂದು ಕ್ವಾಲಿಟಿ ಇದೆ ಲವ್ ಹೇಳ್ಕೊಡೋದು ಹೆಂಗೆ ಅಂತ.
ಹಾ ಹಾ ಹಾ
ಏನ್ ಹೇಳ್ತೀರಾ? ಲವ್ ಅಂದ್ರೆ ಒಂದೇನಾ? ಅಯ್ಯೋ ಲವ್ ಮಾಡೋದು ಗೊತ್ತಿಲ್ಲ, ಪಿಕ್ಚರ್ ನೋಡಿಲ್ವಾ ಅನ್ಕೊಂಡ್ರೆ ಆಗಲ್ಲ. ಲವ್ ಅಂದ್ರೆ ಅದ್ರ ಕ್ವಾಲಿಟಿನೇ ಬೇರೆ ಇದೆ.
ಹಾ
ಯಾಕೆ ಅಂದ್ರೆ ಈ ವಿಚಾರ ಮಾಡಿದೆ ಅಂದ್ರೆ, ನಿಮ್ಮ ಮಗಳಲ್ಲಿ ಇರ್ತಕ್ಕಂಥದ್ದು ತಲೆ ಚಕ್ಕರು, ತಲೆನೋವು, ಎರಡರಲ್ಲಿ ಯಾವ್ದು ಹೇಳ್ತಾಳೆ?
ಹ್ಞೂ ತಲೆನೋವು ಇದೆ ಸರ್, ತಲೆನೋವು ಇದೆ ಸರ್, ತಲೆ ಸುತ್ತ.
ಈಗ ಒಂದ್ ನಿಮಿಷ ಪೂರ್ತಿ ಕೇಳಿಸ್ಕೊಳ್ಳಿ.
ಹಾಂ
ನೀವು ಒಂದು ಕೆಲಸ ಮಾಡಬೇಕು ಅವಳಿಗೆ. ಈಗ ಮದುವೆ ಆಗಿ ಎಲ್ಲ ಮಾಡಿದ್ದೀರಾ, ಎಷ್ಟು ಎರಡು ತಿಂಗಳಾಯ್ತಾ?
ಈ ತಿಂಗಳು ಸರ್, ಒಮ್ಮೆ ಎಂಟು ಒಂಬತ್ತಕ್ಕೆ ಸರಿ.
ಓಕೆ, ಈಗ ನೀವು ಮಾಡಬೇಕಾದ ಕೆಲಸ ಇಷ್ಟೇ. ಅವಳು ಮಲಗಬೇಕಾದ್ರೆ ಎಷ್ಟು ಸರ್ಕಸ್ ಮಾಡ್ತಾಳೆ ಪಾಪ, ನಿದ್ದೆ ಮಾಡೋಕ್ಕೆ ಎಷ್ಟು ಹಿಂಸೆ ಪಡ್ತಾಳೆ ಅಂತ ಮೊದಲು ನೀವು ತಿಳ್ಕೊಬೇಕಿತ್ತು.
ನಿದ್ದೆ ಚೆನ್ನಾಗಿ ಮಾಡ್ತಾಳೆ ಗುರುಗಳೇ.
ನೀವು ಅದೇ ತಿಳ್ಕೊಂಡಿರೋದು. ತಲೆನೋವು ತಲೆ ಚಕ್ಕರ್ ಯಾಕೆ ಬರ್ಬೇಕು ನಿದ್ದೆ ಮಾಡಿದ್ರೆ?
ಅಂದ್ರೆ ಇದು ಇದು ನೋಡ್ತಾಳಲ್ಲ, ಇದು ಅವಳ ಕೆಲಸ.
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ ಒಂದು ನಿಮಿಷ. ಬೆಳಿಗ್ಗೆ ಹೊತ್ತು ನೀವು ಅವಳನ್ನ ಏನು ಟಚ್ ಮಾಡಬೇಡಿ, ಸುಮ್ಮನೆ ಫ್ರೀಯಾಗಿ ಮಲ್ಕೊಂತ ಬಿಟ್ಬಿಡಿ.
ಲ್ಯಾಪ್ಟಾಪ್.
ಎಷ್ಟೊತ್ತು ಕೇಳ್ತಾಳೆ ನೋಡಿ.
ಅಂದ್ರೆ ಒಂದು ದಿನ ಬೇಗ ಹೇಳ್ತಾಳೆ ಸರ್, ಕೆಲಸ ಇದ್ದಂಗೆ ಕೆಲ್ಸಕ್ಕೆ ಎದ್ಬಿಡ್ತಾಳೆ ಆಮೇಲೆ.
ದಯವಿಟ್ಟು ಒಂದ್ ನಿಮಿಷ ನೀವು ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ. ನೀವು ಮೊದಲು ಇದನ್ನ ಗಮನಿಸ್ತಿಲ್ಲ ಅಂದ್ರೆ ನಿಮ್ಮ ಮಗಳನ್ನ ನೀವು ಸರ್ ಮಾಡೋಕ್ಕಾಗಲ್ಲ, ಅವಳಿಗೆ ಅಡ್ವೈಸ್ ಮಾಡೋಕ್ಕಾಗಲ್ಲ.
ಹಾ ಹಾ
ನೀವು ನಿಜಕ್ಕೂ ಹೇಳ್ತೀನಿ, ನಿಮ್ಮ ಮಗಳನ್ನ ತಿಳ್ಕೊಂಡಿಲ್ಲ. ತಿಳ್ಕೊಂಡಿದ್ರೆ ಮದುವೆ ಮಾಡಬೇಕಾದ್ರೆ ಇದೆಲ್ಲ ರಿಪೇರಿ ಮಾಡಿ ಮದುವೆ ಮಾಡಬೇಕು. ಪ್ರತಿ ತಂದೆ ತಾಯಿಗಳು ಪೇರ್ ಚೆನ್ನಾಗಿದೆ, ಲವ್ ಮಾಡಿಬಿಟ್ರು, ಓದವಳೆ, ಒಳ್ಳೆ ಕೆಲಸ ಸಿಕ್ಬಿಡ್ತು ಅಂತ ಮದುವೆ ಮಾಡ್ತಾ ಇರ್ತಕ್ಕಂಥ ನಮ್ಮ ದೇಶ ಹಾಳಾಗ್ತಿರೋದೇ ಶೇಕಡ ನೈಂಟಿ ನೈನ್ ಪರ್ಸೆಂಟ್ ದೇಶ ಹಾಳಾಗ್ತಾ ಇದೆ ಈ ಥರ ಮದುವೆಗಳು ಮಾಡಿ.
ಹೌದಾ ಗುರುಗಳೇ?
ಯಾವ ಲವ್ ಇದ್ರೂ ಕಿತ್ತೋಗುತ್ತೆ, ಯಾವ ಶಾಸ್ತ್ರ ಮಾಡಿದ್ರು ಕಿತ್ತೋಗುತ್ತೆ, ನೀವೆಂಥ ವ್ರತಗಳು ಮಾಡಿದ್ರು ಕಿತ್ತೋಗುತ್ತೆ.
ಹಾ ಗುರುಗಳೇ. ಹಾ
ಈ ಕಿತ್ತೋಗೋ ಮದುವೆಗಳು ಮಾಡ್ಸೋಕೆ ಇರೋದು ಪುರೋಹಿತರುಗಳು.
ಓ ಗುರುಗಳೇ.
ಆರಿದ್ರ ನಕ್ಷತ್ರಕ್ಕೆ ಮಗು, ಆರಿದ್ರ ನಕ್ಷತ್ರ ಮಗುವಿಗೆ ಮದುವೆ ಇದೆಯಾ? ನಂಬರ್ ಒನ್, ಮದುವೆಗಳಿದೆ.
ಹಾ
Not A ಮದುವೆ ಒಂದು, ಮದುವೆಗಳಿದೆ.
ಹಾ ಹ್ಮ್
ಹಾಗಿದ್ದ ಮೇಲೆ ಮದುವೆ ಹೆಂಗ್ರಿ ಮಾಡ್ತೀರಾ ಇವ್ರಿಗೆ? ಈ ಪ್ರಶ್ನೆನ ಯಾರು ಶಾಸ್ತ್ರ ಹೇಳೋರು ಮದುವೆ ಮಾಡಿಸೋರು ಬಂದ್ರೆ ನಾನು ಹೇಳ್ತೀನಿ, ಆರಿದ್ರ ನಕ್ಷತ್ರಕ್ಕೆ ಮದುವೆ ಮಾಡಿಸೋ ತಾಕತ್ತು ಗುಂಡಿಗೆ ಯಾರು ಗಂಡಸು ಅಂತ ಹುಟ್ಟಿದ್ರೆ ಮದುವೆ ಮಾಡಿಸೋರು ಈ ಥರ ಎಲ್ಲ ಸುಳ್ಳು ಸುಳ್ಳು ಹೇಳಿ ಮದುವೆಗಳು ಮಾಡಿಸ್ಬಾರ್ದು. ಮಗುವಿನ ಮನಸ್ಥಿತಿ, ಮನಸ್ಸಿನ ನಿದ್ದೆಯಲ್ಲಿರ್ತಕ್ಕಂತಹ ವ್ಯತ್ಯಾಸ ಆಗ್ತಾ ಇರ್ತಕ್ಕಂಥದ್ದು, ಮನುಷ್ಯನಿಗೆ ಕೋಪ ಬೇಜಾರು ಬರೋದು ಏನಕ್ಕೆ ಅಂತ ದಯವಿಟ್ಟು ನೀವು ತಿಳ್ಕೊಳ್ಳೋದೇ ಇರೋದೇ ಒಂದು ತಪ್ಪಾಗಿದೆ.
ಹೌದಾ ಗುರುಗಳೇ? ಹಾ ಹಾ
ನೀವೆಲ್ಲ ಶಾಸ್ತ್ರಗಳಿಗೆ ಗೊತ್ತಿಲ್ಲ. ಯಾರಿಗಿಲ್ಲ ರೀ ಮನುಷ್ಯ ಅಂದಮೇಲೆ ಕೋಪ ಬೇಜಾರು ಅಂತಾರೆ.
ಹೌದು.
ಅವ್ರಿಗೆ ಹೇಳಬೇಕು, ನೀನು ಯಾವುದಕ್ಕೂ ಲಾಯಕ್ಕಿಲ್ಲ ಈ ಭೂಮಿಗೆ ಅಂತ ಹೇಳಬೇಕು.
ಓ ಸರಿ ಗುರುಗಳೇ.
ಸ್ವಲ್ಪ ಯೋಚನೆ ಮಾಡಿ ನೀವು. ಬೇಜಾರು ಕೋಪ ಇರೋ ಹೆಣ್ಣು ಗಂಡಿಗೆ ಮದುವೆ ಹೆಂಗ್ ಮಾಡ್ತೀರಾ ನೀವು? ಯಾವ ಆಧಾರದಲ್ಲಿ ಮಾಡ್ತೀರಾ? ಅದೆಲ್ಲ ಕಂಪ್ಲೀಟ್ ಕೆಟ್ಟೋಗಿದೆ, ತಲೆ ಕೆಟ್ಟೋಗಿದೆ. ಕೋಪ ಬಿಟ್ಟರೆ ಇನ್ನೇನು ಬಂಡವಾಳ ಇಲ್ಲ.
ಹಾ
ಅವ್ರು ಮದುವೆ ಮಾಡೋದೇನು, ಅವರಿಬ್ರು ನಿದ್ದೆ ಏನು ಕ್ವಾಲಿಟಿ ಚೆನ್ನಾಗಿರ್ತಾರೆ, ಅವ್ರು ಖುಷಿಯಾಗಿ ಎಲ್ಲಿರ್ತಾರೆ. ಲವ್ ಅನ್ನೋದು ಮೂರು ದಿನ ನಾಲ್ಕು ದಿನಕ್ಕಲ್ಲ, ಶಾಶ್ವತವಾದ ಲವ್ ಇರಬೇಕು.
ಹಾ
ಆ ಶಾಶ್ವತವಾದ ಲವ್ ಬರಬೇಕಾದ್ರೆ ಹೆಣ್ಣು ಗಂಡು ಪ್ರಜ್ಞಾವಂತರ ರೀತಿಯಲ್ಲಿ ನಿದ್ದೆ ಮಾಡಬೇಕು. ನಿದ್ದೆ ಮಾಡೋದು, ಊಟ ಮಾಡೋದು ನಿಮ್ಮ ಮಗಳಲ್ಲಿ ಸಿಸ್ಟಮ್ ಒಂಚೂರು ಚೆನ್ನಾಗಿಲ್ಲ.
ಹ್ಮ್
ನೀವು ಸ್ವಲ್ಪ ಯೋಚನೆ ಮಾಡಿ.
ಹೌದು ಗುರು, ಹೌದು ಗುರುಗಳೇ.
ಅದಕ್ಕೆ ಲೆಕ್ಕ ಹಾಕಿದ್ರೆ ನೀವು ಸ್ವಲ್ಪ ಬನ್ನಿ, ನಿಮ್ಮ ಲೆಕ್ಕಕ್ಕೂ ಬನ್ನಿ. ನಿಮಗೆ ಮನಃಶಾಂತಿ ಅನ್ನೋದು ನೀವು ಪಡ್ಕೋತಾ ಇದ್ದೀರ ಹೊರತು ನಿಮ್ಗೆ ಸಿಕ್ಕಿಲ್ಲ.
ಹೌದು ಗುರುಗಳೇ.
ಮತ್ತೆ ನಿಮ್ಮ ಮದುವೆನೇ ರಿಪೇರಿ ಮಾಡಿಲ್ಲ, ನಿಮ್ಮ ಮಗಳ ಮದುವೆ ಮಾಡ್ತೀರಾ ಅಂದ್ರೆ ಭಾರತ ದೇಶದಲ್ಲಿರುವ ತಂದೆ ತಾಯಿಗಳನ್ನ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಸಂಸಾರ ಮಾಡೋಕ್ಕಾಗಿಲ್ಲ, ನೀವು ಕಷ್ಟ ಪಡ್ತಿದ್ದೀರಾ, ಮಕ್ಕಳನ್ನ ಯಾಕ್ರಿ ತಳ್ತೀರಾ, ಮಕ್ಕಳನ್ನ ಯಾಕ್ರಿ ಕೊಲೆ ಮಾಡ್ತೀರಾ ಅಂತ ಹೇಳ್ತೀನಿ.
ಗುರುಗಳೇ ಅವ್ರು ಬಂದು ಕೇಳಿದ್ರು
ನಿಜಕ್ಕೂ ಹೇಳಿ, ನಿಮ್ಗೆ ನಿಮ್ಮ ಥರ ಎಲ್ಲಾ ತಾಯಿ ತಂದೆಗೆ ಅರ್ಥ ಆಗ್ಲಿ. ಶಾಸ್ತ್ರ ಕೇಳಿ ಮದುವೆ ಮಾಡೋದು ನಿಲ್ಲಿಸಿ, ನಮ್ಮ ದೇಶ ಹಾಳಾಗ್ತಾ ಇದೆ, ನಮ್ಮ ದೇಶಕ್ಕೆ ಬೆಂಕಿ ಹಚ್ತಾ ಇದ್ದಾರೆ. ಶಾಸ್ತ್ರ ಕೇಳಿ ಮದುವೆ ಮಾಡೋದು, ಶಾಸ್ತ್ರ ಕೇಳೋದ್ರಲ್ಲಿ ಏನು ಅರ್ಥ ಇದೆ?
ಗುರುಗಳೇ ಅವ್ರು ಬಂದು ಕೇಳಿದ್ರು ಗುರುಗಳೇ, ಮಗಳು ನಮ್ಗೆ ಇಷ್ಟ ಆಯ್ತು.
ಹಾ, ಅಲ್ಲ, ನಾನು ಒಂದು ನಿಮಿಷ ಒಂದು ನಿಮಿಷ ನೀವು ಒಂದು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಅವ್ರು ಕೇಳಿ ನಿಮ್ಮೊಳಗೆ ಒಪ್ಪಲಿ, ಅದು ಓಕೆ. ಮದುವೆ ಮಾಡಿದ್ದು ಮದುವೆ ಮಾಡ್ಕೊಳ್ಳೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಒಂದು ವಿಷಯ ಏನು ಅಂದರೆ, ಮದುವೆ ಅಂತಕ್ಕಂಥದ್ದು ನೆಮ್ಮದಿಯಾಗಿ ಸಂತೋಷವಾಗಿ ಇರಬೇಕು ಅಂತ ತಾನೇ.
ಹಾ ಹೌದು ಗುರುಗಳೇ.
ಈಗ ಮದುವೆ ಬೇಜಾರು ಮಾಡ್ಕೊಳ್ತಕ್ಕಂಥದ್ದು, ಕೋಪ ಬರ್ತಕ್ಕಂಥ ಹೆಣ್ಣಾಗ್ಲಿ ಗಂಡಾಗ್ಲಿ ಇದ್ರೆ ಸಂತೋಷ ಎಲ್ಲಿಂದ ಬರುತ್ತೆ? ಈಗ ಇದು ಅಂಗಡಿಲಿ ಸಿಗಲ್ಲ, ಮೆಡಿಕಲ್ ಸ್ಟೋರ್ ಸಿಗಲ್ಲ, ಪೂಜೆ ಮಾಡಿದ್ರೆ ಸಿಗಲ್ಲ, ಸಮುದ್ರ ಸ್ನಾನ ಮಾಡಿದ್ರೆ ಸಿಗಲ್ಲ, ಬುದ್ಧಿ ಹೇಳಿದ್ರೆ ಸಿಗಲ್ಲ, ಕೋರ್ಟ್ ಕೋರ್ಟ್ ಜಡ್ಜ್ ಮುಂದೆ ನಿಂತ್ಕೊಂಡ್ರು ಸಿಗಲ್ಲ.
ಓ
ಮತ್ತೆ ಮಕ್ಕಳನ್ನ ಹೇಗೆ ಅಪ್ಪ ಅಮ್ಮ ಅರ್ಥ ಮಾಡ್ಕೊಂಡಿದ್ದಾರೆ, ಹೇಗೆ ಬೆಳೆಸಿದ್ರಿ ನೀವು? ಈ ಪ್ರಶ್ನೆ ನಾನು ಕೇಳಂಗಿಲ್ಲ ದಯವಿಟ್ಟು. ಮಕ್ಕಳನ್ನ ಬೆಳೆಸೋದು ಓದಿಸೋದು ಮುಖ್ಯ ಅಲ್ಲ, ಮದುವೆ ಮಾಡಿಸೋದು ಮುಖ್ಯ ಅಲ್ಲ. ನಿಮ್ಮ ಮಗಳಿನ ಸ್ಥಿತಿ ಏನಾಗಿದೆ, ದೇಹ ಹೇಗಿದೆ, ಅವ್ರ ಮನಸ್ಥಿತಿ ಹೇಗಿದೆ, ನಿದ್ದೆ ಹೇಗಿದೆ, ಇಷ್ಟು ತಿಳ್ಕೊಳ್ಳೋಕ್ಕೂ ಇಲ್ಲ ಅಂದ್ರೆ ಏನ್ ಜವಾಬ್ದಾರಿ ತಂದೆ ತಾಯಿಗಳು ಮಕ್ಕಳಿಗೋಸ್ಕರ?
ಗುರುಗಳೇ, ಅದು ಏರುಪೇರು ಮಾಡ್ತಾನೆ ಇದ್ಲು. ಕೆಲಸ ಇದ್ರೆ ಬೇಗ ಎದ್ಬಿಡೋಳು ಗುರುಗಳೇ, ನಾಲ್ಕು ಗಂಟೆಗೆಲ್ಲ ಎದ್ದು ಕೆಲಸ ಮಾಡೋಳು.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಅಲಾರಾಮ್ ಕೊಟ್ಕೊಂಡು ಎದ್ಬಿಟ್ಟ ತಕ್ಷಣ ನಿದ್ದೆ ಆಗಿದೆ ಅಂತಲ್ಲ ಅನ್ಕೋಬೇಡಿ. ಯಾರೋ ಏಳ್ಸಿದ್ರೆ ಎದ್ಬಿಟ್ರೆ ಅದು ನಿದ್ದೆ ಅನ್ಕೋಬೇಡಿ. ಅದೇ ಅವಳಿಗೆ ತುಂಬಾ ತಲೆ ಕೆಡ್ತಾ ಇರೋದು. ಕಾರಣ ಏನಂದ್ರೆ ಯಾವಾಗ ಕೋಪ, ಯಾವಾಗ ಬೇಜಾರು, ಯಾವಾಗ ಎಲ್ಲಿ ಮೇಲ್ ಬೀಳ್ತಾಳೋ, ಹೆಂಗ್ ತಡ್ಕೊಳ್ಳೋದು ಇದನ್ನ? ಆದ್ರೆ ನೀವು ಇದನ್ನ ತಿಳ್ಕೊಳಕ್ ಹೇಳ್ತಾ ಇರೋದು ನಾನು, ದಯವಿಟ್ಟು ದಾಂಪತ್ಯದ ಮೇಲೆ ಯಾವ್ದೋ ಪರಿಣಾಮ ಬೀರುತ್ತೆ ಅಂತ ಅನ್ಕೋಬೇಡಿ.
ಹಾ
ನೀವು ತಿಳ್ಕೊಂಡಲ್ಲ ಈಗಾದ್ರೂ ಅಂತಕ್ಕಂಥದ್ದು. ಅದಕ್ಕೆ ನಿಮ್ಮ ತರ ಇರುವಂತ ತಂದೆ ತಾಯಿಗಳಿಗೆ ಇದು ಮಾರ್ಗದರ್ಶನ ಆಗ್ಲಿ ಅಂತ ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಶಾಸ್ತ್ರ ಕೇಳಿ, ಗಣಕೂಟಗಳನ್ನ ಕೇಳಿ, ಇನ್ನೂ ಬೇಕಾದಷ್ಟು ಜನ ಟಿವಿನ ಮಾಧ್ಯಮದಲ್ಲಿ ಕೂತಾರ ಪಾಪ ಈ ತರ ಮ್ಯಾಚ್ ಮಾಡಿ ಹೇಳ್ಕೊಡೋರು.
ಸರಿ ಗುರುಗಳೇ.
ಏನು ಮಾಡೋಕ್ಕಾಗಲ್ಲ, ಅವ್ರು ಇರೋದೇ ಅದಕ್ಕೆ. ನಾವ್ ಯಾಕೆ ಅವ್ರ ಹತ್ರ ಹೋಗಿ ಕೇಳಬೇಕು? ಯಾವ ಗಣನೂ ಬೇಡ, ಯಾವ ಕೂಟನೂ ಬೇಡ, ಯಾವ ಮುಹೂರ್ತನೂ ಬೇಡ. ಮದುವೆ ಮಾಡಬೇಕು, ಆ ತಾಕತ್ತು ತಂದೆ ತಾಯಿಗೆ ಬರಬೇಕು. ಆ ತಾಕತ್ತು ಬರಬೇಕಾದ್ರೆ ನಮ್ಮ ಮುಂದೆ ಕೂತ್ಕೊಳ್ಳಿ, ತೋರಿಸ್ಕೊಡ್ತೀನಿ. ಇದು
ಗುರುಗಳೇ, ಅವರು ನಮ್ಮ ನಮ್ಮ ಅಣ್ಣ ಏನ ಮಾಡಿದ್ರು, ಇವಳು ಬಂದ್ರೆ ಮುಂದುವರಿಯುತ್ತೆ ಅಂತ ಹೇಳಿದ್ರು ಗುರುಗಳೇ. ಮನೆ ಮುಂದುವರಿಯುತ್ತೆ ಈ ಹುಡುಗಿ ಕೊಟ್ರೆ.
ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ ನಾನು ಕೇಳ್ತೀನಿ ನಿಮ್ಗೆ. ಇಷ್ಟೆಲ್ಲ ವರ್ಣನೆ ಮಾಡಿ ಇಷ್ಟು ಟೈಮ್ ಯಾಕೆ ತಗೊಂಡೆ ಅಂದ್ರೆ, ಈಗಲೂ ಕಾಲ ಮಿಂಚಿಲ್ಲ. ನೀವು ಯಾವಾಗಾದ್ರೂ ಈ ವಿಚಾರವನ್ನ ಆರಿದ್ರ ನಕ್ಷತ್ರಕ್ಕೆ ನನ್ನ ಮಗಳು ಬರುವುದಕ್ಕೆ ಕಾರಣ ಏನು? ನಂಬರ್ ಒನ್, ನಿಮ್ಮ ಅಪ್ಪನ ಮನೇಲಿದೆ ಎಪ್ಪತ್ತು ಪರ್ಸೆಂಟ್ ಇದೆ ಈ ಪ್ರಾಬ್ಲಮ್ಮು, ನಿಮ್ಮ ತಂದೆಯ ಮನೆಯಲ್ಲಿ ಈ ಪ್ರಾಬ್ಲಮ್ ಇದೆ ಆರಿದ್ರ ನಕ್ಷತ್ರಕ್ಕೆ ಬರೋದಕ್ಕೆ. ಇನ್ನು ಮೂವತ್ತು ಪರ್ಸೆಂಟ್ ನಿಮ್ಮ ಗಂಡನ ಮನೇಲಿದೆ. ಇದನ್ನ ಕ್ಲೀನ್ ಮಾಡೋದಕ್ಕೇನು, ಅವಳಿಗೆ ಟೈಮ್ ಟೇಬಲ್ ಕರೆಕ್ಟಾಗಿ ಹೇಳ್ಕೊಡ್ಬೇಕು, ನಿದ್ದೆ ಮಾಡೋ ಕ್ರಮ ಹೇಳ್ಕೊಡ್ಬೇಕು, ಅದಕ್ಕೆ ತಕ್ಕಂತೆ ಊಟದ ಕ್ರಮ ಹೇಳ್ಕೊಡ್ಬೇಕು. ಅವಳು ದಾಂಪತ್ಯದಲ್ಲಿ ಎಲ್ಲಿ ತಪ್ಪಾಗತ್ತೆ ಅಂತ ಅವಳು ತಿಳ್ಕೊಳ್ಳುವಂಥದ್ದು ಹೇಳ್ಕೊಟ್ರೆ ಕಂಪ್ಲೀಟ್ ಸಕ್ಸಸ್.
ಸರಿ ಗುರು.
ಇದನ್ನ ನೀವು ಒಂದ್ ನಿಮಿಷ ಪೂರ್ತಿ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಗಂಡ ಹೇಳ್ದಂಗೆ ಕೇಳ್ತಾಳೆ ಗುರುಗಳೇ, ಅವ್ರ ಗಂಡ ಹೆಂಗ್ ಹೇಳ್ತಾಳೆ ಹಂಗೆ ಕೇಳ್ತಾಳೆ. ಹಾ
ಹಳೆ ವಿಷಯ ಬಿಟ್ಬಿಡಿ. ಈಗ ಹೊಸ ಗುರುಗಳ ಹತ್ರ ನಂಗೆ ಸಿಕ್ಕಿದೆ, ನನ್ನ ಮಗಳು ರಿಪೇರಿ ಮಾಡಲೇಬೇಕು ಅನ್ನೋ ಚಾಲೆಂಜ್ ನೀವು ತಗೊಂಡ್ರೆ ಮಾಡಬಹುದು. ಬಟ್ ಮಿಕ್ಕು ನಾನು ಕೂತ್ಕೊಂಡು ಮಾತ್ರ ಒಳ್ಳೇದಾಗುತ್ತೆ.
ಸರಿ ಗುರುಗಳೇ.
ಪ್ರತಿಯೊಂದು ಎದುರು ಬೇಡಿ, ಒಳ್ಳೇದಾಗಲಿ.